ಇನ್ನು ಲೋಕಾಯುಕ್ತರು DPAR ಚೀಫ್ ಇಂಜಿನಿಯರ್ TD Nanjundappa ಇವರ ಮನೆಯ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಕ್ಕಸಾಲಿಗರನ್ನು ಕರೆಸಿಕೊಂಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಚಿನ್ನ ಪರಿಶೀಲನೆ ಹಾಗೂ ತೂಕದ ಯಂತ್ರವನ್ನ ತರಿಸಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ವಸ್ತುಗಳ ಪತ್ತೆಯಾಗಿದೆ. ಈ ಸಂದರ್ಭದಲ್ಲಿ ಇದೀಗ ಲೋಕಾಯುಕ್ತ ಅಧಿಕಾರಿಗಳು ಅಕ್ಕಸಾಲಿಗರನ್ನ ಕರೆಸಿಕೊಂಡಿದ್ದಾರೆ. ಚಿನ್ನ ಪರಿಶೀಲನೆ ಹಾಗೂ ತೂಕದ ಯಂತ್ರವನ್ನ ಕೂಡ ಈ ಸಂದರ್ಭದಲ್ಲಿ ಲೋಕಾಯುಕ್ತ ಟೀಮ್ ತರಿಸಿಕೊಂಡಿದೆ.
ಇಂದು ರಾಜ್ಯಾದ್ಯಂತ 8 ಕಡೆ ಲೋಕಾಯುಕ್ತ ರೈಡ್ ಆಗಿರುವಂಥದ್ದು. ಬಸವೇಶ್ವರ ನಗರದ ಏನು RDPRನ ಚೀಫ್ ಇಂಜಿನಿಯರ್ ಆಗಿರುವಂತಹ ನಂಜುಂಡಪ್ಪ ಅವರ ಒಂದು ನಿವಾಸದ ಮೇಲೂ ಕೂಡ ಇವತ್ತು ರೇಡ್ ಆಗಿದೆ. ಇವತ್ತು ಅವರ ಮನೆಯಲ್ಲಿರುವಂತಹ ಒಂದು ಐಷಾರಾಮಿ ಕಾರುಗಳನ್ನು ಇದೀಗ ಒಂದು ದೃಶ್ಯಗಳನ್ನು ಇದೀಗ ನಾವು ತೋರಿಸ್ತಾ ಇದ್ದೀವಿ. ಅಂದರೆ ಗ್ರೌಂಡ್ ಫ್ಲೋರ್ನಲ್ಲಿ ಬಹಳ ದೊಡ್ಡದಾದಂತಹ ಒಂದು ಮನೆಯನ್ನು ಇಲ್ಲಿ ಕಟ್ಟಿರುವಂಥದ್ದು ನಂಜುಂಡಪ್ಪ ಅವರು. ಅಂದರೆ BYD ಅನ್ನುವಂತಹ ಒಂದು ಐಷಾರಾಮಿ ಕಾರ್ ಏನಿದೆ, ಈ ಒಂದು ಕಾರನ್ನು ಕೂಡ ನಂಜುಂಡಪ್ಪ ಅವರು ಹೊಂದಿದ್ರು. ಇದರ ಒಂದು ಕಾಸ್ಟೇ ಬಂದು ಒಂದು 20ರಿಂದ 30 ಲಕ್ಷ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇರುವಂಥದ್ದು. ಅದು ಬಿಟ್ಟರೆ ಒಂದು ಇನೋವಾ ಒಂದು ಕಾರನ್ನು ಕೂಡ ಇಲ್ಲಿ ಹೊಂದಿರುವಂಥದ್ದು, ಮತ್ತು ಸ್ವಿಫ್ಟ್ ಕಾರು ಕೂಡ ಇರುವಂಥದ್ದು, ಮತ್ತು ಮಹೀಂದ್ರ XUV car ಏನಿದೆ ಅದನ್ನು ಕೂಡ ಇವರು ಹೊಂದಿದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ವಿಜುವಲ್ಸ್ ವಿತ್ ವಿಜುವಲ್ಸ್ ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಿರುವಂಥದ್ದು. ಅದಲ್ಲದೆ ಒಂದು ಒಟ್ಟಾರೆಯಾಗಿ ಸಾಕಷ್ಟು ಒಂದು ಐಷಾರಾಮಿ ಕಾರುಗಳನ್ನು ಮತ್ತು ಐಷಾರಾಮಿ ಮನೆ, ಈ ಮನೆಯೂ ಕೂಡ ಒಟ್ಟು ಬೈಕ್ ಇದೀಗ ಒಂದು ರಾಯಲ್ ಎನ್ಫೀಲ್ಡ್ ಬೈಕನ್ನು ಕೂಡ ಇದೀಗ ಏನು ನೋಡ್ತಾ ಇದ್ದೀರಿ. ಈ ಒಂದು ಬೈಕ್ನ ಕಾಸ್ಟ್ ಬಂದು ಒಂದು 2.5-3 ಲಕ್ಷ ಹತ್ತತ್ರ ಆಗುತ್ತೆ. ಅಷ್ಟರ ಮಟ್ಟಿಗಿನ ಒಂದು ಕಾಸ್ಟ್ ಇರುವಂತಹ ಬೈಕ್ ಇದಾಗಿರುವಂಥದ್ದು. ಈ ಮನೆಯೂ ಕೂಡ ಅಷ್ಟೇ, ಈ ಮನೆಯು ವಿಜುವಲ್ಸನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಸಾಕಷ್ಟು ಒಂದು ಇಡೀ ಮನೆಯು ಕೂಡ ಸಾಕಷ್ಟು ಒಂದು ಐಷಾರಾಮಿಯಿಂದ ಕೂಡಿರುವಂಥದ್ದು. ಇಡೀ ಮನೆಯಲ್ಲಿ ಅಂದರೆ 3ರಿಂದ 4 ಜನ ಮಾತ್ರ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಯಾಕಂದರೆ ದೊಡ್ಡ ಐಷಾರಾಮಿ ಮನೆ ಇದಾಗಿರುವಂಥದ್ದು. ಆ ಒಂದು ದೃಶ್ಯಗಳನ್ನು ಇದೀಗ ನಮ್ಮ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಏನು ನಿಮಗೆ ತೋರಿಸ್ತಾ ಇದ್ದಾರೆ. ಇಡೀ ಮನೆಯಲ್ಲಿ ಅಂದರೆ ಫಸ್ಟ್ ಫ್ಲೋರ್ನಿಂದ ಒಂದು ಡ್ಯೂಪ್ಲೆಕ್ಸ್ ಹೌಸ್ ಇಲ್ಲಿ ಶುರು ಆಗುತ್ತೆ. ಅಂದರೆ ಫಸ್ಟ್ ಫ್ಲೋರ್ನಲ್ಲಿ ಅವರು ವಾಸಕ್ಕೆ ಹಾಲನ್ನು ಮಾಡ್ಕೊಂಡಿರುವಂಥದ್ದು, ಸೆಕೆಂಡ್ ಫ್ಲೋರಲ್ಲಿ ರೂಮು, ಮತ್ತು ಮೇಲ್ಗಡೆ ಥರ್ಡ್ ಫ್ಲೋರ್ನಲ್ಲೂ ಕೂಡ ಹೋಮ್ ಥಿಯೇಟ್ರನ್ನು ಇಟ್ಕೊಂಡು ಒಂದು ಮನೆಯನ್ನು ಮಾಡ್ಕೊಂಡಿರುವಂಥದ್ದು. ಮತ್ತು ಇಲ್ಲಿ ಅವರು ಒಟ್ಟು 4 ಜನ ವಾಸವಾಗಿದ್ದಾರೆ. ಅಂದರೆ ಗಂಡ ಹೆಂಡತಿ, ಒಬ್ಬ ಮಗ ಮತ್ತು ಏನು ಹೆಂಡತಿಯ ಸಂಬಂಧಿಯೊಬ್ಬರು ವಾಸವಾಗಿರುವಂಥದ್ದು. ಒಟ್ಟು ಕೇವಲ 4 ಜನಕ್ಕೆ ಇಷ್ಟು ದೊಡ್ಡದಾದಂತಹ ಐಷಾರಾಮಿ ಮನೆಯನ್ನು ನಂಜುಂಡಪ್ಪ ಅವರು ಹೊಂದಿದ್ರು. ಐಷಾರಾಮಿ ಕಾರ್ಗಳಿರ್ಬೋದು, ಐಷಾರಾಮಿ ಮನೆಗಳಿರ್ಬೋದು, ಇಷ್ಟರ ಮಟ್ಟಿಗಿನ ಒಂದು ಏನು ವ್ಯವಸ್ಥೆಯನ್ನು ಅವರ ಮನೆಯನ್ನು ಇಲ್ಲಿ ಮಾಡ್ಕೊಂಡಿರುವಂಥದ್ದು. ಸದ್ಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ರೇಡನ್ನು ಇನ್ನೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ, ಪರಿಶೀಲನೆಯನ್ನು ಕೂಡ ನಡೆಸ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಚೇತನ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.